Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಹರೋನಹಳ್ಳಿ ಗ್ರಾಮದಲ್ಲಿ ಗ್ರಂಥಾಲಯ ಕಟ್ಟಡ ಹಾಗೂ ಶಾಲಾ ಬಿಸಿಯೂಟದ ಕೊಠಡಿ ಹಾಗೂ ಸಿಸಿ ರಸ್ತೆಯ ವಿವಿಧ ಕಾಮಗಾರಿಗಳನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ ವಿ ಶಿವಗಂಗಾ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದರು.
ಸಾಮೂಹಿಕ ಶಾಲೆಗೆ ಹೈಟೆಕ್ ಶೌಚಾಲಯ, ಹೈಟೆಕ್ ಅಡುಗೆ ಮನೆ ಹಾಗೂ ಊಟದ ಕಟ್ಟಡವನ್ನು ಈ ದಿನ ಉದ್ಘಾಟಿಸಲಾಯಿತು. ಇಂದ KRDL ಸಂಸ್ಥೆ ವತಿಯಿಂದ ಈ ದಿನ ಹರೋನಹಳ್ಳಿ ಗ್ರಾಮದ ಊರೊಳಗಿನ ಸುಮಾರು 25 ಲಕ್ಷ ರೂಪಾಯಿಗಳಲ್ಲಿ CC ರಸ್ತೆ ಉದ್ಘಾಟನೆ ಮಾಡಲಾಯಿತು. ಜೊತೆಗೆ ಬಾಕ್ಸ್ ಲೈನನ್ನು ಉದ್ಘಾಟನೆ ಮಾಡಲಾಯಿತು. ಜೊತೆಗೆ ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆಯಡಿ ಸುಮಾರು 16 ಲಕ್ಷ ವೆಚ್ಚದಲ್ಲಿ ಹೈಟೆಕ್ ಗ್ರಂಥಾಲಯವನ್ನು ಸಹ ಈ ದಿವಸ ಹರೋನಹಳ್ಳಿ ಗ್ರಾಮದಲ್ಲಿ ಲೋಕಾರ್ಪಣೆ ಮಾಡಲಾಯಿತು. ಈ ಒಂದು ಸುಸಂದರ್ಭದಲ್ಲಿ ಗ್ರಂಥಾಲಯದ ಏನು ನಮ್ಮ ಯುವಕರಿದ್ದಾರೆ, ಈ ಚುನಾವಣೆಯಲ್ಲಿ ನನ್ನ ಕೆಲಸಕ್ಕೆ ಪ್ರಮುಖ ಪಾತ್ರ ವಹಿಸಿದ ಯುವಕರು ಸದುಪಯೋಗ ಪಡಿಸ್ಕೊಂಡು ಈ ಒಂದು ಯುವಕರು ಅತಿ ಹೆಚ್ಚಿನ ವಿದ್ಯಾಭ್ಯಾಸ ಕಡೆ ಗಮನ ಕೊಡಬೇಕು. ಜೊತೆಗೆ ಏನು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನಾನು ಇವತ್ತು ನೋಡಿದೆ, ಭಾಳ ಖುಷಿ ಆಯಿತು. ಒಂದು ಹೈಟೆಕ್ ಅಡುಗೆ ಮನೆ, ಊಟದ ಹಾಲ್ ಏನು ಕಟ್ಟಿದ್ದಾರೆ, ಆ ಒಂದು ಸದುಪಯೋಗ ಪಡಿಸ್ಕೊಂಡು ಉತ್ತಮವಾದ ಒಂದು ರಿಸಲ್ಟ್ ತರಬೇಕು ಅಂತ ಹೇಳ್ತಾ, ಅದೇ ರೀತಿ ಇನ್ನೂ ಹೆಚ್ಚಿನ ಕಾಮಗಾರಿಗಳು ಏನಾದ್ರು ಬೇಕಿದ್ರೆ ಗ್ರಾಮಗಳಿಂದ ಸದಾ ನಿಮ್ಮ ಜೊತೆ ಇರ್ತೀವಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ ಸಮಸ್ತ ಬಂಧುಗಳಿಗೂ ಹಾಗೂ ಈ ಕಟ್ಟಡಗಳನ್ನು ಕಟ್ಟಿದಂತಹ ಕಾಂಟ್ರಾಕ್ಟ್ರು ಹಾಗೂ ಇಂಜಿನಿಯರ್ ಸಮಸ್ತ ಸಿಬ್ಬಂದಿಯವರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
ಚನ್ನಗಿರಿಯ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದಲ್ಲಿ ಮಕ್ಕಳಿಗಾಗಿ ಬೇಸಿಗೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಬೇಸಿಗೆ ಶಿಬಿರ ಕಾರ್ಯಕ್ರಮದ ಒಂದು ನಿರ್ವಹಣೆಯನ್ನು ಸಂಚಾಲಕರಾದಂತಹ ಮಹಾಲಕ್ಷ್ಮಿ ಅಕ್ಕನವರು ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಮಕ್ಕಳು ನಾಟಕ ಪ್ರದರ್ಶನವನ್ನು ಸಹ ಮಾಡಿದರು.
ಇಂದು ಯುವಕರು ಚಟಗಳಲ್ಲಿ
ಪ್ರತಿನಿತ್ಯ ಇಲ್ಲಿ ಮಾರಲ್ ಎಜುಕೇಶನ್, ನೈತಿಕ ಮೌಲ್ಯ, ಆಧ್ಯಾತ್ಮಿಕ ಚಿಂತನೆ, ಅನೇಕ ಸ್ಪೋರ್ಟ್ಸ್ಗಳನ್ನು ಕೂಡ ಇಲ್ಲಿ ಏರ್ಪಡಿಸಲಾಗಿದೆ. ಅನೇಕ ಕಾಂಪಿಟೇಷನ್ಗಳ ಮೂಲಕ ಮಕ್ಕಳ ಸೃಜನಶೀಲತೆಯನ್ನ ಗುರುತಿಸಲಿಕ್ಕೆ ಅನೇಕ ಯೋಜನೆಗಳನ್ನ ಇಲ್ಲಿ ಹಾಕೊಂಡು ಮಕ್ಕಳಿಗೆ ವಿಶೇಷ ರೂಪದಲ್ಲಿ ಶಿಕ್ಷಣವನ್ನ ನೀಡಲಾಗಿದೆ. ಜೊತೆಗೆ ಈಶ್ವರೀಯ ವಿಶ್ವವಿದ್ಯಾಲಯದ ಶಿಕ್ಷಕರ ಸಹೋದರ ಜೊತೆಗೆ ಹೊರಗಡೆ ಬರುವಂತಹ, ಹೊರಗಡೆ ಶಿಕ್ಷಣವನ್ನ ನೀಡುವಂತಹ ಶಿಕ್ಷಕರು ಸುನಂದ ಟೀಚರ್ ಕೂಡ ಕ್ಲಾಸ್ ತಗೊಂಡಿದ್ರು. ಅದೇ ರೀತಿ ಸಂಗೀತವನ್ನ ಶಶಿಧರ್ ಅಣ್ಣವರು ಕೂಡ ಕ್ಲಾಸನ್ನ, ಸಂಗೀತ ಕ್ಲಾಸನ್ನ ತೆಗೆದುಕೊಂಡ್ರು. ಹಾಗೆ ಅನೇಕರು ಇಲ್ಲಿ ಸೇವೆಯನ್ನ ಮಾಡ್ತಾ ಇದ್ದಾರೆ. ಆ ವಿಶ್ರಾಂತಿಯಿಂದ ಪರಂಜ್ಯೋತಿ ಪರಮಾತ್ಮನ ಮನೆಯಲ್ಲಿ ಮಾನವೀಯ ಮೌಲ್ಯಗಳನ್ನ ರೂಪಿಸಲಿಕ್ಕೆ, ಮಾನವರಿಂದ ಮಹಾಮಾನವ, ಮಹಾಮಾನವರಿಂದ ದೇವ ಮಾನವರನ್ನಾಗಿ ಮಾಡಲಿಕ್ಕೆ ಬೆಳೆಯುವ ಸಿರಿ ಮೊಳಕೆಯಲ್ಲೇ ಮತ್ತೆ ವಿದ್ಯಾರ್ಥಿಗಳ ಜೀವನವನ್ನ, ಶ್ರೇಷ್ಠ ಜೀವನವನ್ನ ರೂಪಿಸಲಿಕ್ಕೆ ಮಕ್ಕಳ ಏಕಾಗ್ರತೆಗೋಸ್ಕರ ಮೆಡಿಟೇಷನ್ ಅನ್ನ ಕೂಡ ಇಲ್ಲಿ ಕಲಿಸಲಾಯಿತು. ಒಂದು ಕ್ಷಣನೂ ಏಕಾಗ್ರತೆಯಿಂದ ಕುತ್ಕೊಳ್ಳದೆ ಇರುವಂತಹ ಮಕ್ಕಳು ಈ ಒಂದು ಗೇಟಿಂದ ಒಳಗಡೆ ಬಂದ ತಕ್ಷಣ ಪಿನ್ ಡ್ರಾಪ್ ಸೈಲೆಂಟ್ ಆಗಿರ್ತಿದ್ರು. ಇವತ್ತು ಅವ್ರ ಪೇರೆಂಟ್ಸ್ ಬಂದಿದಾರಂತ ಸ್ವಲ್ಪ ಮಾತಾಡ್ತಿರ್ಬೋದು, ಆದ್ರೆ ಪ್ರತಿನಿತ್ಯ ಕ್ಲಾಸಲ್ಲಿ ಎಷ್ಟು ಸೈಲೆನ್ಸ್ ಆಗಿ ಕುತ್ಕೊಳ್ತಿದ್ರು ಅಂದ್ರೆ ಮಕ್ಕಳು, ನಾವೇನ್ ಹೇಳ್ತೇವೆ ಅದು ವೇದ ವಾಕ್ಯ, ಆತ್ಮ ಆಗಿ ಪರಂಜ್ಯೋತಿ ಪರಮಾತ್ಮನನ್ನ ನೆನೆಯುವಷ್ಟು ಶಕ್ತಿ ಆತ್ಮಗಳಿಗೆ ಬಂದಿತ್ತು. ಸೊ ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ಪ್ರತಿನಿತ್ಯ ಮೆಡಿಟೇಷನ್ ಅನ್ನ ಅವರಿಗೆ ಹೇಳ್ಕೊಡ್ಲಾಗಿದೆ. ಮಾರ್ನಿಂಗ್ ಮತ್ತೆ ಈವ್ನಿಂಗ್ 21 ಸಾರಿ ನಾನು ಆತ್ಮ ಶಾಂತ ಸ್ವರೂಪನಾಗಿದ್ದೇನೆ, ಶಾಂತಿಯ ಜ್ಯೋತಿ ಆಗಿದ್ದೇನೆ ಅಂತ 21 ಸಾರಿ ಮನಮುಟ್ಟುವ ರೀತಿಯಲ್ಲಿ ಏಕಾಗ್ರತೆಯಿಂದ ತಮ್ಮ ಆತ್ಮವನ್ನ ನೋಡ್ತಾ ಸ್ವದರ್ಶನದೊಂದಿಗೆ ಪರಮಾತ್ಮನ ದರ್ಶನವನ್ನ ಮಾಡುತ್ತಾ ಮಕ್ಕಳು, ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳುವ ಮತ್ತು ತಮ್ಮ ಗುರಿಯನ್ನ ತಲುಪುವಂತಹ ಏಕಾಗ್ರತೆಯ ಮೆಡಿಟೇಷನ್ ಅನ್ನ ಇಲ್ಲಿ ಕಲಿಸಿಕೊಡ್ಲಾಗಿತ್ತು. ಆ ಕಾರಣದಿಂದ ಮಕ್ಕಳು 25ರಿಂದ ಅರ್ಧ ಗಂಟೆ ಅವರು ಏಕಾಗ್ರತೆಯಿಂದ ಕುತ್ಕೊಂಡು ಮೆಡಿಟೇಷನ್ ಅನ್ನ ಇಲ್ಲಿ ಮಾಡ್ತಾ ಇದ್ರು. ಹಿಂಗೆ ಸ್ವ ಉನ್ನತಿಯಿಂದ ವಿಶ್ವ ಉನ್ನತಿಯನ್ನ ಮಾಡ್ಲಿಕ್ಕೆ ಇನ್ನೇನು ಸಮಯ ಹಿಡಿಸಂಗಿಲ್ಲ, ಎಲ್ಲಾ ಮಕ್ಕಳು ಕೂಡ ಬಂದೇ ಬಿಡ್ತಿದ್ರು. ಸೊ ಹಾಗಾಗಿ ನಾವೆಲ್ಲರೂ ಇನ್ನೂ ಕೂಡ ಮುಂದಿನ ವರ್ಷ ಬಹಳ ಅದ್ಧೂರಿಯಿಂದ ಇನ್ನೂ ಸಮಯವನ್ನ ತೆಗೆದುಕೊಂಡು ಮಕ್ಕಳಿಗೋಸ್ಕರ ಮೀಸಲಿಟ್ಟು ಸದುಪಯೋಗವನ್ನ ಪಡಿಸ್ಕೊಳ್ಳೋಣ. ಅದೇ ರೀತಿ ನಮ್ಮ ಸತೀಶ್ ಅಣ್ಣವರು ಕೂಡ ಹೇಳಿದ್ರು, ಅಕ್ಕೋರೆ ಮುಂಚೆ ಗೊತ್ತಾಗಿದ್ರೆ ನಾವು ಪತಂಜಲಿ ಯೋಗವನ್ನ ಅವರಿಗೆ ಹೇಳ್ಕೊಡ್ತಿದ್ವಿ ಅಂತ. ಸೊ ನಾವು ಒಬ್ಬರೇ ಇರುವ ಕಾರಣದಿಂದ ಸಮಯ ಸೆಟಪ್ ಆಗ್ಲಿಲ್ಲ. ಆ ಕಾರಣದಿಂದ ನಾಳೆನೂ ಕೂಡ ಒಂದಿನ ಅವರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದೇವೆ. ಲಾಸ್ಟ್ ಅಲ್ಲಿ ಇನ್ನೊಂದು ಸರಿ ಮಾತಾಡಿ ಹೇಳ್ತೇವೆ, ನಾಳೆ ಒಂದು ದಿನ ಅವರಿಗೆ ಮಕ್ಕಳಿಗೆ ಅವಕಾಶ ಮಾಡಿಕೊಡ್ಬೇಕು. ಅದನ್ನ ಕೇಳ್ಬಿಟ್ಟು ನಿಮಗೆ ಲಾಸ್ಟಿಗೆ ತಿಳಿಸ್ತೀವಿ. ಸೊ ಪತಂಜಲಿ ಯೋಗವನ್ನ ಕೂಡ ಕಲಿಸ್ಕೊಡ್ಲಾಗ್ತದೆ. ಮುಂದಿನ ವರ್ಷದಿಂದ ಪ್ರತಿನಿತ್ಯ ಅವರು ಬಂದು ನಮಗೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮಕ್ಕಳಿಗೋಸ್ಕರ ನಾವು ಸೇವೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕೂಡ ಶ್ರೇಷ್ಠ ಜೀವನಕ್ಕೋಸ್ಕರ ಅಮೂಲ್ಯ ಜೀವನವನ್ನ, ದೈವಿ ಗುಣಗಳಿಂದ ಸಂಪನ್ನ ಆಗುವ ಜೀವನವನ್ನ ಸ್ವಯಂ ಪರಂಪಿತ ಪರಮಾತ್ಮನೇ ಇಲ್ಲಿ ನೀಡ್ತಾ ಇದ್ದಾರೆ. ಆ ಪರಮಾತ್ಮ ಉಚಿತವಾಗಿ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನ ನೀಡಲಿಕ್ಕೆ ಸದಾ ಸಿದ್ಧ ಇರ್ತೇವೆ.